ಗಳಾಗ್ತಾ ಇಲ್ಲ, ರಾಜಕೀಯ ವ್ಯಕ್ತಿಗಳ ಜೊತೆ ಕೈಗೊಂಬೆಯಾಗಿ PDO ಕೆಲಸ ಮಾಡ್ತಾರೆ, ಹಾಗಾಗಿ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ನಿಮ್ಮ ಮೇಲೆ ಸಾಕಷ್ಟು ಆರೋಪಗಳನ್ನ ಮಾಡಿದ್ದಾರೆ. ಇದಕ್ಕೆ ಏನ್ ಸಮರ್ಥನೆ ಕೊಡ್ತೀರಿ?
ಸರ್, ಮೊದಲನೇದಾಗಿ ನಾನೊಬ್ಬ ಕೆಳ ಹಂತದ ಸರ್ಕಾರಿ ನೌಕರ. ನಾನು ಈ ಥರ ಪ್ರೆಸ್ ಮೀಟ್ ಏನಾದರೂ ಮಾಡಬೇಕು ಅಂತಂದರೆ ನನ್ನ ಮೇಲಧಿಕಾರಿಗಳು ಪರ್ಮಿಷನ್ ತಗೊಂಡು ಮಾಡಬೇಕಾಗುತ್ತೆ.
ಆದ್ರೂ ಗಂಭೀರದ ಆರೋಪ ಬಂದಿದೆ ನಿಮ್ಮ ಮೇಲೆ.
ಆದರೂ ತಾವು ಪತ್ರಕರ್ತ ಮಿತ್ರರು ಕೇಳ್ತಾ ಇದ್ದೀರಾ, ನಾನು ಸಿಂಪಲ್ಲಾಗಿ ಆರೋಪಗಳ ಬಗ್ಗೆ ಡೀಟೇಲಾಗಿ ಹೇಳಕ್ಕೆ ಹೋಗಲ್ಲ, ಸಿಂಪಲಾಗಿ ವಿಷಯ ಹೇಳ್ಬಿಡ್ತೀನಿ. ಇದು ಎಲ್ಲ ಪ್ರಾರಂಭ ಆಗಿದ್ದೇನು ಅಂತಂದರೆ, ಈ ಹಿಂದೆ ಸ್ವತಂತ್ರ ದಿನಾಚರಣೆಗೆ ಸ್ವೀಟ್ನ ಸಪ್ಲೈ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸಭೆ ತೀರ್ಮಾನ ಆಗಿತ್ತು ಶಾಲೆ ಮತ್ತು ಅಂಗನವಾಡಿಗಳಿಗೆ. ಅದರಂತೆ ಸ್ವೀಟ್ ಸಪ್ಲೈ ಮಾಡಿದವರಿಗೆ ಚೆಕ್ ರೆಡಿ ಮಾಡೋದಕ್ಕೆ, ಅದು ಚೆಕ್ ಅಧ್ಯಕ್ಷಕ್ಕೆ ಸೈನ್ ಹೋದಂಥ ಸಂದರ್ಭದಲ್ಲಿ ಅದು ಸೈನ್ ಹಾಕ್ತೀನಿ ಅಂತ ಎತ್ತಿಟ್ಕೊಂಡವರು ಸುಮಾರು ದಿನ ಆದರೂ ಕೊಡಲಿಲ್ಲ ಅದನ್ನು. ಆಮೇಲೆಲ್ಲ ಮೋಸ್ಟ್ಲಿ ಆ ಸ್ವೀಟ್ನವ್ರಿಗೆ ಅವರೇ ಕೊಟ್ಟಿರಬಹುದು ಅಂತ ಅಂದ್ಕೊಂಡ್ವಿ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಸ್ವೀಟ್ನವರು ಮತ್ತೆ ದುಡ್ಡು ಕೇಳಕ್ಕೆ ಇಳಿದ್ರು, ಇಲ್ಲ ಅಧ್ಯಕ್ಷರ ಮೂಲಕ ಬಂದಿರಬೇಕಲ್ವ ನಿಮಗೆ ಅಂತ ಹೇಳಿ, ಇಲ್ಲ ಕೊಟ್ಟಿಲ್ಲ ಅಂತಂದರು. ಸರಿ, ಪಾಸ್ಬುಕ್ ಎಂಟ್ರಿ ಮಾಡಿಸಿದ್ವಿ. ಏನಾಯಿತು ಚೆಕ್ ಮಾಡೋಣ ಅಂತಂದರೆ, ಅವಾಗ ಅದು ಅಧ್ಯಕ್ಷರು ಅವರ ಮೈಲ ಮೈಲಯ್ಯ ಅನ್ನೋರ ಹೆಸರಿಗೆ ಅದನ್ನು ಚೆಕ್ನ ಹಾಕ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಕಂಡು ಬಂತು. ಅದು ಮೈಲಯ್ಯ ಯಾರು ಅಂತ ಚೆಕ್ ಮಾಡಿದ್ದಕ್ಕೆ ಅವರು ಮಾವ ಅವರು ಅಕೌಂಟ್ಗೆ ಆ ಚೆಕ್ಕನ್ನು ಹಾಕ್ಕೊಂಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಈ ಥರ ಪಂಚಾಯಿತಿ ಹಣ ದುರ್ಪ ಮಿಸ್ಯೂಸ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಮೇಲಧಿಕಾರಿಗಳಿಗೆ ಅದ್ರ ಬಗ್ಗೆ ದೂರು ಕೊಟ್ವಿ. ಅದು ನನ್ನ ಕರ್ತವ್ಯ ಕೂಡ. ಅದಕ್ಕೆ ಸಂಬಂಧಪಟ್ಟಂಗೆ ಟಿ ಒ ಸಾಹೇಬರು ಬಂದು ಇನ್ಸ್ಪೆಕ್ಷನ್ ಮಾಡಿ, ಹೌದು ಇದು ಮಿಸ್ಯೂಸ್ ಆಗಿದೆ ಅಂತ ಹೇಳ್ಬಿಟ್ಟು ಸಿ ಇ ಅವರಿಗೆ ರಿಪೋರ್ಟ್ ಕೊಟ್ಟಿದ್ದಾರೆ. ನನಗೆ ಗೊತ್ತಿರೋ ಪ್ರಕಾರ ಅದು ಈಗ ರೀಜನಲ್ ಕಮಿಷನರ್ ಸಾಹೇಬ್ರ ಮುಂದೆ ವಿಚಾರಣೆ ಹಂತದಲ್ಲಿ ಇರಬಹುದು.
ಆ ಚೆಕ್ ಬರ್ದಿದ್ದು ತಾವೇ ಅಲ್ವಾ ಸರ್?
ಅಲ್ಲ ಸರ್, ಚೆಕ್ ನೀವೇ ಬರೀ ಚೆಕ್ ನೀವೇ ಬರೀತೀರಲ್ವಾ, ಯಾಕೆ ಇದು ಇದು ಬರಲಿಲ್ಲ ಅಲ್ಲಿ?
ಹೆಸರಾಗಿ ಬರ್ದಿರಲೇ ಯಾವ ರೀತಿ ಚೆಕ್ ಬರ್ದಿಲ್ಲ?
ಸರ್, ಅಲ್ಲಿ ಏನಾಯಿತು ಅಂತಂದರೆ, ಇವನು ನಮ್ಮ ನಾವು ಕೆಲಸದ ಒತ್ತಡದಲ್ಲಿ ಇರ್ತೀವಿ ಸರ್. ನಾವು ಅರ್ಜೆಂಟಾಗಿ ಫೈಲ್ ತಂದಾಗ ನಮ್ಮ ಅಕೌಂಟೆಂಟ್ ಏನು ಹೇಳಿದ್ರು ಅಂತಂದರೆ, ಅಲ್ಲಿ ಹೆಸರನ್ನ ಖಾಲಿ ಬಿಟ್ಟಿದ್ರು. ಯಾಕಪ್ಪ ಖಾಲಿ ಬಿಟ್ಟಿದೆ ಅನ್ನೋದಕ್ಕೆ, ಸರ್ ಬೇಕ್ರಿ ಹೆಸ್ರಿಗೆ ಬರಬೇಕಾ, ಅವ್ರು ಇಂಡಿವಿಜುವಲ್ ಹೆಸ್ರಿಗೆ ಬರಬೇಕಾ? ಸಮ್ಟೈಮ್ಸ್ ಬೇಕ್ರಿ ಹೆಸರಲ್ಲಿ ಅಕೌಂಟ್ ಇರಲ್ಲ, ನಾವೇಂತ ಬೇಕ್ರಿ ಅವ್ರ ಹತ್ರ ಇದು ಮಾಡಿರ್ತೀವಿ. ಆಯಿತು, ಅದನ್ನು ಕನ್ಫರ್ಮ್ ಮಾಡಿಕೊಂಡು ಜೆರಾಕ್ಸ್ ತೊಗೊಂಡು ಆಮೇಲೆ ಅದ್ರ ಮೇಲೆ ಓಸಿ ತೊಗೊಂಡು ಅವ್ರಿಗೆ ಕೊಡೋದು, ಅದು ಪದ್ಧತಿ. ಅದು ಸೈನ್ಗೆ ಹೋಗಿದ್ದು ವಾಪಸ್ ಬರಲೇ ಇಲ್ಲ.
ಅಂದ್ರೆ ಮೇಲಯ್ಯ ಅಂತ ಅವರೇ ಬರ್ಕೊಂಡಿದ್ದಾರೆ ಅಂತ.
ಹಾಂ, ಅವರು ಅದನ್ನ ಅದನ್ನ ನೋಡಿದಾಗ ನನ್ಗೆ ಅಂದಾಜು ಅದು ಅವರೇ ಯಾರೋ ಅಧ್ಯಕ್ಷರು ಅಥವಾ ಯಾರೋ ಬರ್ಕೊಂಡಿದ್ದಾರೆ ಸರ್, ಅವ್ರದ್ದೇ ಇರ್ಬೇಕು ಹ್ಯಾಂಡ್ ರೈಟಿಂಗ್ ಅಂತ ಅನಿಸುತ್ತೆ, ನನಗೂ ಗೊತ್ತಿಲ್ಲ.